ಕುಮಾರಸ್ವಾಮಿಯವರು ಮಾತಿನಲ್ಲಿ ರುಸ್ತುಮ್ರು ಅನುಕಂಪ ಗೀಡ್ಸೋದ್ರಲ್ಲಿ ನಂಬರ್ ಒನ್ ಕುಮಾರಸ್ವಾಮಿಯವರ ಭರವಸೆ ನಿಮಗೂ ಗೊತ್ತು ನಮಗೂ ಗೊತ್ತು ನಿಮಗೂ ಗೊತ್ತು ನಮಗೂ ಗೊತ್ತು ಕುಮಾರಸ್ವಾಮಿಯವರು ಮಾತಿನಲ್ಲಿ ರುಸ್ತುಮ್ರು ಅನುಕಂಪ ಗೀಡ್ಸೋದ್ರಲ್ಲಿ ನಂಬರ್ ಒನ್ ಭಾಳ ಸಿಂಪ ಸಿಂಪಲ್ ಅನ್ನೋ ಅನ್ನೋಂಥದನ್ನ ಎಕ್ಸ್ಪೋಸ್ ಮಾಡ್ಕೊಳ್ಳೋದ್ರಲ್ಲಿ ನಂಬರ್ ಒನ್ ನಮ್ಗೆ ಅದರಿಂದ ಏನು ಹೊಟ್ಟೆ ತುಂಬಾಲ ರೀ ನಮ್ಗೆ ಕಾರ್ಯಕ್ರಮ ನೀವು ಪ್ಯಾಂಟ್ ಹಾಕೊಂಬತ್ತಿರೋ ಪಂಚ ಹಾಕೊಂಬತ್ತಿರೋ ಸೂಟ್ ಹಾಕೊಂಬತ್ತಿರೋ ನೀವು ಯಾವ ಕಾರಲ್ಲಿ ಬರ್ತಿರೋ ನೀವು ಹೆಲಿಕಾಪ್ಟ್ರಲ್ಲಿ ಬರ್ತಿರೋ ಸ್ಪೆಷಲ್ ಫ್ಲೈಟಲ್ಲಿ ಬರ್ತಿರೋ ನಮ್ಗೆ ಅವೆಲ್ಲ ಇಲ್ಲ ಅದರಿಂದ ಏನು ನಮ್ಮ ಹೊಟ್ಟೆ ತುಂಬಾಲ ಈ ರಾಜ್ಯಕ್ಕೆ ಜನಕ್ಕೆ ನಮಗೇನಾದ್ರೂ ಈ ರಾಜ್ಯಕ್ಕೆ ಅನುಕೂಲ ಆಗುವಂಥ ಕಾರ್ಯಕ್ರಮ ಕೊಡಿಸ್ಲಿ ರೀ ಒಂದು ಇಪ್ಪತ್ತೈದು ಸಾವಿರ ಕೋಟಿ ನೀರಾವರಿ ಕೊಡಿಸ್ಲಿ ಈ ಥರದ್ದು ಏನಾದ್ರೂ ಒಂದು ಸಮಗ್ರವಾಗಿ ರಾಜ್ಯದ ಅಭಿವೃದ್ಧಿಗೆ ಒಂದು ನ್ಯಾಷನಲ್ ಹೈವೇಗೆ ಒಂದಷ್ಟು ಕನ್ವರ್ಟ್ ಮಾಡಲಿ ರಸ್ತೆ ಕೊಡಲಿ ಒಂದು ಹತ್ತು ಸಾವಿರ ಕೋಟಿ ವಿಶೇಷವಾಗಿ ಏನಾದರೂ ಒಂದು ಗೋಟೆ ಮಾಡಬೇಕಾಯ್ತಲ್ಲ ನಾವು ಈ ಒಂದು ಬಜೆಟ್ನಲ್ಲಿ ಕರ್ನಾಟಕಕ್ಕೆ ನೀರಾವರಿಗೋಸ್ಕರ ವಿಶೇಷವಾಗಿ ಒಂದು ಇಪ್ಪತ್ತೈದು ಸಾವಿರ ಕೋಟಿ ಕೊಟ್ಟಿದ್ದೀವಿ ನಾನೇ ಹೇಳ್ತಿದ್ದೆ ಅಭಿನಂದಿಸಿದ್ರು ಕುಮಾರಸ್ವಾಮಿಯವರ ರೆಫ್ರೆನ್ಸ್ ಮಾಡ್ತಾರೋ ಬಿಡ್ತಾರೋ ಜೋಷಿ ಕುಮಾರಸ್ವಾಮಿ ಇಬ್ಬರ ಹೆಸರು ಹಾಕಿಬಿಡ್ಲಿ ಟೋಟಲಿ ನಮ್ಮ ರಾಜ್ಯಕ್ಕಂತೂ ಅತ್ಯಂತ ಅನ್ಯಾಯ ಆಗಿದೆ ಸಾರಿ ನಾವು ನೀವು ಇಷ್ಟೊಂದು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ ನಮ್ಮ ರಾಜ್ಯ ನೂರಾರು ವರ್ಷದ ನಂತರ ಅತ್ಯಂತ ಕೆಟ್ಟ ಬರಗಾಲನವನ್ನು ಕಳೆದ ಬಾರಿ ಎದುರಿಸಿದಾಗಲಿ ಅವ್ರು ದುಡ್ಡು ಕೊಡಲಿಲ್ಲ ನಾವು ಈ ಬರ ಇದರಲ್ಲಿ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರ ಅವ್ರಿಗೆ ಏನಾದ್ರು ಹೇಳಿದ್ರೆ ನಾನು ಕುಮಾರಸ್ವಾಮಿ ಥರ ಮಾತಾಡ್ಬೇಕಾಯ್ತದೆ ಮೋದಿ ಹತ್ರ ಹೋಗೋ ಸಾಧ್ಯನಾ ಅನ್ನೋದನ್ನು ಫಸ್ಟ್ ಅವರು ಯೋಚನೆ ಕರ್ನಾಟಕದ ಪರವಾಗಿ ಹತ್ತೊಂಬತ್ತು ಜನ ಲೋಕಸಭಾ ಸದಸ್ಯರು ಹೋಗಿ ನಿಂತ್ಕೊಂಡು ಒಂದು ದಿವ್ಸ ಮಾತಾಡಲಿ ಸಾಕು ಮಾಡ್ತಾರೆ ಯಾರ ತಿಟಿಗೆ ಮಾಡ್ತಾರೆ ಅವಾಗ ಮಾತಾಡ್ಬೇಕಲ್ಲ ಓಹೋ ಅಂದರೆ ಅವ್ರು ಯಾವತ್ತು ಎ ಐ ಸಿ ಸಿ ಇನ್ಚಾರ್ಜ್ ತಗೊಂಡಿದ್ರೋ ಗೊತ್ತಿಲ್ಲ ನನಗೆ ಫಸ್ಟು ಅವರ ಅವರ ಪಾರ್ಟಿನಲ್ಲಿ ಇರ್ತಕ್ಕಂಥ ಈ ನಮ್ಮ ಪಾರ್ಟಿನಲ್ಲಿ ಗೌರವವಾಗಿ ನಡ್ಕತ್ತವ್ರೆ ಅಧಿಕಾರ ಅಟ್ಟೆ ನನಗೂ ಅವಕಾಶ ಕೊಡಿ ಅಂತಾರೆ ಅವ್ರ ಪಾರ್ಟಿ ಇಲ್ಲಿ ತೊಡೆ ತಡ್ತಾರೆ ನಾನು ಶಿಕಾರಿಪುರಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತಾನೆ